Hi friends, welcome back to Pushu Vlogs Kannada. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ.
ಮೊನ್ನೆ ಕೊಡಿಸಿದ ಐಸ್ ಕ್ರೀಮು ಪಾಪಚ್ಚಿ ಅಂತ. ಪ್ಲೀಸ್ ಕೊಡಿಸು, ಪ್ಲೀಸ್ ಕೊಡಿಸು ಅಂದರು ಅದಕ್ಕೆ.
ಬರ್ಗೆಟ್ಬಿಟ್ಟಿದ್ದೆ ಅದಕ್ಕೆ.
ನೋಡಿ, ಹಸ್ಬೆಂಡ್ ಯಾವ ಥರ ಚಿಕ್ಕ ಮಗು ಥರ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಅದು ನಾವು ಈ ಕೋನ್ ಐಸೆಲ್ಲ ತೊಗೊಂಡ್ರೆ ಚಿಕ್ಕ ಹುಡುಗರಿದ್ದಾಗ ಒಂದು ಸ್ವಲ್ಪ ಮೇಲ್ಗಡೆದೆಲ್ಲ ತಿಂದಾದಮೇಲೆ ಕೆಳಗಡೆ ಹೋಲ್ ಮಾಡಿಕೊಂಡು ಕೆಳಗಡೆಯಿಂದ ತೊಗೊಳ್ತಾ ಇದ್ವಿ ಅದು ಐಸ್ ಕ್ರೀಮ್ನ. ಅವ್ರು ಇವಾಗ ಆ ಥರ ಮಾಡಿದ್ರು. ನಾನು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡಿದೆ, ಅಷ್ಟೊತ್ತಿಗೆ ಅವರು ಸ್ಟಾಪ್ ಮಾಡಿಬಿಟ್ರು. ಆ ಥರ ಎಲ್ಲ ಒಂಥರ ಸ್ವೀಟ್ ಮೆಮೊರೀಸ್ ಎಲ್ಲ ಈ ಥರ ಎಲ್ಲ ಮಾಡಿದಾಗ ನಾವು ಚಿಕ್ಕ ಹುಡುಗರಲ್ಲಿ, ಸ್ಪೆಷಲಿ ನೈಂಟೀಸ್ ಕಿಡ್ಸ್ ಅಂತೂ ಚೈಲ್ಡ್ಹುಡ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ. ಇವಾಗ ಇಲ್ಲಿಂದ ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ. ಸ್ವಲ್ಪ ಬಟ್ಟೆ ಎಲ್ಲ ಶಾಪಿಂಗ್ ಇದೆ. ಫಸ್ಟು ಇವರು ಶಾಪ್ ಮಾಡ್ತೀನಿ ಅಂತ ಹೇಳಿದ್ರು. ಇವ್ರದ್ದೇ ತುಂಬ ಲೇಟ್ ಆಗೋದು ಆ್ಯಕ್ಚುಲಿ. ನಮ್ಮದೆಲ್ಲ ಕಂಪ್ಯಾರಿಟಿವ್ಲಿ ಎಲ್ಲರ ಮನೇಲೂ ಲೇಡೀಸ್ದು ಶಾಪಿಂಗ್ ಲೇಟ್ ಆಗುತ್ತೆ. ಬಟ್ ನಮ್ಮ ಮನೇಲಿ ಏನಂದರೆ ಉಲ್ಟಾ, ನನ್ನ ಹಸ್ಬೆಂಡ್ದೇ ಶಾಪಿಂಗ್ ಲೇಟ್ ಆಗೋದು. ಹಾಗಾಗಿ ಫಸ್ಟ್ ಇವ್ರದ್ದು ಮುಗಿಸ್ಕೊಂಡ್ಬಿಟ್ರೆ ಆಮೇಲೆ ನಂದು ಮಕ್ಕಳದೆಲ್ಲ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವ್ರು ನೋಡ್ತಾ ಇದ್ದಾರೆ ಇವಾಗ. ಇವ್ರಿಗೆ ಒಪ್ಸೋದು ತುಂಬ ಅಂದರೆ ತುಂಬಾ ಕಷ್ಟ. ತುಂಬ ಪರ್ಟಿಕ್ಯುಲರು ನನ್ನ ಹಸ್ಬೆಂಡು. ಅವರೇನೋ ಒಂದು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿರ್ತಾರೆ, ಅದೇ ಥರದ್ದು ಬೇಕು ಅವರಿಗೆ, ತೊಗೊಳ್ತಾರೆ. ಇಲ್ಲ ಅಂದರೆ ಎರಡು ಮೂರು ಅಂಗಡಿಗಳಾದ್ರಾಗಲಿ ಸ್ಟೋರ್ ಆದರೂ ಆಗಲಿ ಹುಡುಕೊಂಡು ಹೋಗ್ತಾರೆ, ಇಲ್ಲಾಂದರೆ ತೊಗೊಳ್ಳೋದೇ ಇಲ್ಲ ಆ ಥರ ಅವರು. ಬಟ್ ಬೈ ಗಾಡ್ಸ್ ಗ್ರೇಸ್ ಏನಂದರೆ ಈ ಸ್ಟೋರಲ್ಲಿ ಫಸ್ಟ್ ಟೈಮ್ ನಾವು ಬಂದಿದ್ದು. ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಇತ್ತು ಎಲ್ಲ. ಅವ್ರು ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು ನನ್ನ ಹಸ್ಬೆಂಡ್ ಅದೇ ಥರನೇ ಸಿಕ್ತು. ಜಾಸ್ತಿ ಟೈಮ್ ಆಗಲಿಲ್ಲ. ಸೊ ಹಾಗಾಗಿ ನಾನು ನೋಡ್ತಾ ಇದ್ದೀನಿ, ಏನಪ್ಪ ಇಷ್ಟು ಬೇಗ ಸೆಲೆಕ್ಟ್ ಮಾಡಿದ್ರು ಅಂತ. ಅವ್ರದ್ದು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಂದು ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ, ಮಕ್ಕಳು ಕಾಯ್ತಾ ಇರ್ತಾರೆ ಅಂತ ಬಂದ್ವಿ. ನೋಡಿ, ಚಿನ್ನಮ್ಮನೂ ಚಿಕ್ಕುನು ಯಾವ ಥರ ಆಟ ಆಡ್ತಾ ಇದ್ದಾರೆ ಅಂತ. ಇಬ್ಬರು ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾರೆ, ಅದು ನೋಡೋದಕ್ಕೆ ಒಂದು ಖುಷಿ ನನಗೆ. ಸೊ ಇವಾಗ ಏನಂದರೆ ಚಿನ್ನಮ್ಮಂಗೆ ಸ್ವಲ್ಪ ಅವಳೊಂದು ಪರ್ಟಿಕ್ಯುಲರ್ ಡ್ರೆಸ್ನ ಮೊಬೈಲಲ್ಲಿ ನೋಡಿದ್ಲು, ಶರಾರ ಡ್ರೆಸ್ಸು, ಆ ಥರ ಬೇಕು ಅಂತ ಹೇಳ್ತಿದ್ದಾಳೆ.
Friends, welcome back to Pushu Vlogs Kannada. ನಾನು ಈ ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟ್ವೆಲ್ ಓ ಕ್ಲಾಕ್ ಆಗಿದೆ. ಚಿನ್ನಮ್ಮಂಗೆ ಬಟ್ಟೆ ಬೇಕಂತೆ, ಬಟ್ಟೆ ತ ಕೊಡಿಸ್ತೀವಿ ಅಂತ ನಾವೇ ಹೇಳಿದ್ವಿ. ಬಟ್ ಇನ್ನೊಂದು ದಿನ ಹೋಗೋಣ, ಇನ್ನೂ ಹಬ್ಬ ಲೇಟ್ ಇದೆಯಲ್ಲ ಅಂತ ಹೇಳಿದ್ರೆ ಅವಳು ಕೇಳ್ತಾ ಇಲ್ಲ, ನನಗೆ ಇವತ್ತೇ ಬೇಕು ಇವತ್ತೇ ಬೇಕು ಅಂತ ಹೇಳ್ತಿದ್ದಾಳೆ. ಹಾಗಾಗಿ ಇಲ್ಲೇ ಸ್ವಲ್ಪ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಬಂದ್ಲು ನೋಡಿ, ಬನ್ನಿ ಈ ಕಡೆ ಬನ್ನಿ, ಕೂತ್ಕೊಳ್ಳಿ. ಏನು ಬೇಕು ನಿಮಗೆ? ನೀಟಾಗಿ ಕೂತ್ಕೊಳ್ಳಿ. ಏನು ಬೇಕು ಹೇಳಿ? ಹೊಸ ಡ್ರೆಸ್ ಬೇಕಾ? ಏನಕ್ಕೆ?
ನಿನಗೆ ಮತ್ತು ಯಾರಿಗೆ ಬೇಕು?
ಟು ಬಿಕ್ಸಂಗೆ.
ಶುಭಿಕ್ಷಂಗೆ ಬೇಕಾ? ಓಕೆ, ಹೋಗೋಣ ಈಗ. ಈ ವ್ಲಾಗ್ನ ನಾನು ಶಾಪ್ಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
ನೋಡಿ, ಇವಾಗ ಮತ್ತೆ ಚಿನ್ನಮ್ಮಂಗೆ ಮತ್ತು ಮಕ್ಕಳಿಗೆ ಚಿಕ್ಕುಗೆ ಡ್ರೆಸ್ ತೊಗೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಂದಿನ್ನೂ ತೊಗೊಂಡಿಲ್ಲ, ನೋಡೋಣ ತೊಗೊಳ್ಬೇಕು. ಇಲ್ಲಿ ಒಂದು ಸ್ಟೋರಿಗೆ ಬಂದ್ವಿ, ಔಟ್ಲೆಟ್ಗೆ. ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ. ನೋಡ್ತಾ ಇದ್ದೀನಿ ಇಲ್ಲೇನಾದರೂ ಇಷ್ಟು ಚೆನ್ನಾಗಿರೋದು ಇದೆಯಾ ಅಂತ. ಬಟ್ ಇಲ್ಲೇನು ಅಷ್ಟೊಂದೇನು ಕಲೆಕ್ಷನ್ಸ್ ಇರಲಿಲ್ಲ. ಮತ್ತು ಅವಳೊಂದು ಶರಾರ ಡ್ರೆಸ್ ಫೋಟೋ ನೋಡಿದ್ಲು ಅನ್ನಲ್ಲ, ಆ ಥರದ್ದು ಬೇಕು ಅಂತ ಕೇಳ್ತಾ ಇದ್ದಾಳೆ. ನೋಡೋಣ ಆ ಥರ ಸಿಗುತ್ತೇನೋ ಅಂತ ಅಂದ್ಕೊಂಡು ಬಂದ್ವಿ. ಇಲ್ಲೇನು ಅಷ್ಟೊಂದೆಲ್ಲ ಕಲೆಕ್ಷನ್ಸ್ ಏನು ಅಷ್ಟೊಂದು ಇರಲಿಲ್ಲ ಮಕ್ಕಳದು, ಹಾಗಾಗಿ ಏನು ಅಷ್ಟು ಲೈಕ್ ಆಗಲಿಲ್ಲ. ಇಲ್ಲೊಂದು ಫ್ರಾಕ್ ನೋಡಿದೆ, ಇಷ್ಟ ಆಯಿತು. ಬಟ್ ಅದು ಚಿನ್ನಮ್ಮಂಗೆ ಸ್ವಲ್ಪ ಟೈಟ್ ಆಗ್ತಿತ್ತು, ಅವಳ ಸೈಜ್ ಇರಲಿಲ್ಲ. ಬಟ್ ಏನು ಮಾಡೋದು, ಸೈಜ್ ಅಂದರೆ ಇಷ್ಟ ಆಗಿದ್ದು ಸೈಜಸ್ ಇರಲ್ಲ, ಸೈಜಸ್ಸು ಇಲ್ಲದೆ ಇರೋದು ನಮಗೆ ಇಷ್ಟ ಆಗಲ್ಲ, ಆ ಥರ ಆಗ್ತಾಯಿದೆ. ಇವಾಗ ನೋಡ್ತಾ ಇದ್ದೀನಿ ಬೇರೆ ಏನಾದರೂ ನೋಡೋಣ ಸಿಗುತ್ತೇನೋ ಅಂತ. ಯಾವುದೂ ಅಷ್ಟೊಂದು ಲೈಕ್ ಆಗಲಿಲ್ಲ ನನಗೆ. ಅವಳು ನೋಡ್ತಾ ಇದ್ದಾಳೆ, ನಮಗಿಂತ ಚೆನ್ನಾಗಿ ಅವಳನ್ನೇ ಸೆಲೆಕ್ಟ್ ಮಾಡ್ಕೊತಾಳೆ ಅವಳಿಗೆ ಯಾವ ಥರ ಬೇಕು ಅಂತ. ಕರ್ಕೊಂಡು ಬಂದಿದ್ದೀವಿ. ಅವಳದು ನೋಡೋದಕ್ಕಿಂತ ಜಾಸ್ತಿ ಇಲ್ಲಿ ಆಟ ಆಡೋದೇ ಜಾಸ್ತಿ ಆಗಿಬಿಟ್ಟಿದೆ ಅವಳಿಗೆ. ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಿದ್ದಾಳೆ, ಆಟ ಆಡ್ತಿದ್ದಾಳೆ. ಅವಳನ್ನ ಹಿಡಿಯೋದು ಸಖತ್ ಕಷ್ಟ ಆಗೋಯ್ತು ಇಲ್ಲಿ ಕರ್ಕೊಂಡು ಬಂದು. ಬಟ್ ಏನಂದರೆ ಸ್ವಲ್ಪ ಮಕ್ಕಳು ದೊಡ್ಡವಾಗ್ತಾ ಆಗ್ತಾ ನಮಗೆ ಸೈಜಸ್ ಅಷ್ಟು ಗೊತ್ತಾಗೋದಿಲ್ಲ. ಹಂಗಾಗಿ ಅವಳನ್ನೂ ಕರ್ಕೊಂಡು ಬಂದರೆ ನಮಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದ್ವಿ. ಬಟ್ ಅವಳು ಸಿಕ್ಕಾಪಟ್ಟೆ ಆಟ ಆಡ್ತಿದ್ದಾಳೆ, ಹಿಡಿಯೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಆಡ್ತಾ ಇದ್ದಾಳೆ. ಬಟ್ ಚಿಕ್ಕಗೆ ಒಂದೆರಡು ಸೆಲೆಕ್ಟ್ ಆಯಿತು, ಇವಳಿಗೆ ಅಷ್ಟು ಸೆಲೆಕ್ಟ್ ಆಗಲಿಲ್ಲ. ಹಂಗಾಗಿ ಮತ್ತೆ ಇಬ್ರಿಗೂ ಒಂದೇ ಹತ್ರ ತೊಗೊಳ್ಳೋಣ ಅಂಥೇಳಿ ನಾನು ಚಿಕ್ಕಗೂ ತೊಗೊಳೋದಕ್ಕೆ ಹೋಗಲಿಲ್ಲ ಇಲ್ಲಿ. ಇವಾಗ ಒಂದು watch ತೊಗೊಳೋದಿದೆ. ಅದೇ ನನ್ನ ಹಸ್ಬೆಂಡ್ ಕಸಿನ್ ಸಿಸ್ಟರ್ದು ಒಂದು ಎಂಗೇಜ್ಮೆಂಟ್ ಅಂತ ನಾನು ವ್ಲಾಗ್ ಅಪ್ಲೋಡ್ ಮಾಡಿದ್ನಲ್ಲ, ಅವ್ರದ್ದು ಮದುವೆ ಇದೆ. ಸೊ ಅವ್ರಿಗೊಂದು watch ಗಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ watch ತೊಗೊಳೋಕ್ಕಿದೆ. ಇಲ್ಲಿ ಸೆಲೆಕ್ಟ್ ಆಗಿಲ್ಲ ಅಂದರೆ ಹೋಗಿ ನಾವು watch ತೊಗೊಂಡು ಮನೆಗೆ ಹೊರಡ್ತೀವಿ. ಇನ್ನೊಂದು ದಿನ ನಾವು ಮದುವೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಬೇಕಾದ್ರೆ ಶಾಪಿಂಗ್ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ಅಂತ, ಐದು ನಿಮಿಷ ನಿಂತ್ಕೊಂಡ ಹತ್ರ ನಿಂತ್ಕೊತಾ ಇಲ್ಲ, ಅಷ್ಟು ಆಟ ಆಡ್ತಿದ್ದಾಳೆ. ಯಾಕಪ್ಪ ಕರ್ಕೊಂಬಂದ್ವಿ ಅನ್ನಿಸ್ಬಿಡ್ತು ನಮಗೇನೆ, ಆ ಥರ ಆಟ ಆಡ್ತಿದ್ದಾಳೆ. ಅವಳಿಗೊಂಥರ ಖುಷಿ, ಬಟ್ ನಮಗೆ ಯಾರು ಎಲ್ಲಿ ಏನು ಅಂದ್ಬಿಡ್ತಾರೋ, ಬೈದ್ಬಿಡ್ತಾರೋ, ಬೇರೆಯವ್ರಿಗೆ ಇರಿಟೇಷನ್ ಆಗುತ್ತೆ ಅಲ್ವಾ. ನಮ್ಮ ಮಕ್ಕಳು ನಮ್ಗೇನು ಮಾಡಿದ್ರೂ ಚೆನ್ನಾಗೇ ಇರುತ್ತೆ, ಬಟ್ ಬೇರೆಯವ್ರಿಗೆ ಆ ಥರ ಅಲ್ಲ. ಹಾಗಾಗಿ ನಮಗೆ ಸ್ವಲ್ಪ ಆ ಥರ ಟೆನ್ಷನ್ ಆಗ್ತಾ ಇರುತ್ತೆ, ಎಲ್ಲೇನಾದರೂ ಅಂದ್ಬಿಡ್ತಾರೋ ಏನೋ ಅಂತ. ನೋಡಿ ನೋಡ್ತಾ ಇದ್ದೀನಿ, ಫ್ರಾಕ್ ಹೇಳಿದ್ನಲ್ಲ ನಾನೊಂದು ಫ್ರಾಕು, ಅದನ್ನ ಹಾಕಿಂದು ತೋರಿಸ್ತೀನಿ ನೋಡಿ ಈಗ ನಿಮಗೆ. ತುಂಬ ಟೈಟ್ ಆಗುತ್ತೆ, ಬಟ್ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಅವಳಿಗೂ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್ ಟೈಟ್ ಆಗುತ್ತೆ, ಹಿಂದೆ ಜಿಪ್ ಹಾಕೋದಕ್ಕಾಗೋದಿಲ್ಲ. ಹುಡುಕ್ದೆ ತುಂಬ ಸೈಜಸ್ ಸಿಗಲಿಲ್ಲ ಅವಳಿಗೆ.
ಅದಕ್ಕೆ ಸರಿ ಬಿಡು, ಫಸ್ಟ್ ಕ್ರೈಯಲ್ಲಿ ಆ ಥರ ಏನಾದರೂ ಆರ್ಡ್ರ್ ಮಾಡಿದ್ರೆ ಆಯಿತು ಅಂತ ಹೇಳಿದ್ರು. ನೋಡೋಣ ಏನಾಗುತ್ತೆ ಅಂತ ಹೇಳಿ. ನೋಡಿ, ಅದು ಹಾಕ್ಸ್ಕೊಳ್ಳೋದಕ್ಕೂ ತಯಾರಿಲ್ಲ ಅವಳು. ಸುಮ್ಮನೆ ನಮ್ಮ ಜೊತೆ ಬಟ್ಟೆ ಅಂತ ಬಂದಿದ್ದಾಳೆ, ಇಲ್ಲಿ ಕುಣಿತಾ ಇದ್ದಾಳೆ. ಅವಳಿಗೆ ಬಟ್ಟೆ ಬೇಡ ಏನು ಬೇಡ, ಲೂಲು ಮಾಲ್ ಹೋಗೋಣ ಬನ್ನಿ ಅಂತ ಕರೀತಾ ಇದ್ದಾಳೆ. ಎಷ್ಟು ತಲೆ ಉಪಯೋಗಿಸ್ತಾಳೆ ಅಂದರೆ ತುಂಬ ತಲೆ ಉಪಯೋಗಿಸ್ತಾಳೆ ನಮ್ಮ ಚಿನ್ನಮ್ಮ. ನೋಡಿ, ಚೆನ್ನಾಗಿ ಕಾಣ್ತಿದೆ ಫ್ರಾಕು, ಬಟ್ ಏನು ಮಾಡೋದು, ಸೈಜಸ್ ಇಲ್ಲ. ಹಾಗಾಗಿ ಮತ್ತು ಆಪ್ಷನ್ ಇರಲಿಲ್ಲ ನಮಗೆ, ಬಿಟ್ಬಿಟ್ಟು ಬಂದ್ವಿ. ನೋಡೋಣ, ಬೇರೆ ಕಡೆ ಎಲ್ಲಾದರೂ ಸಿಕ್ಕಿದ್ರೆ ಮತ್ತೆ ತೊಗೊಂಡ್ರಾಯ್ತು ಅಂತ ಸುಮ್ಮನೆ ಆದ್ವಿ.
ನಿನ್ಗದು watch ಚೆನ್ನಾಗಿದೆಯಾ?
ನೋಡಿ, ಇಲ್ಲಿ watch ಅಂಗಡಿಗೆ ಬಂದಿದ್ದೀವಿ.
ಎಷ್ಟು ಟೈಮು?
Two o'clock.
ಎಷ್ಟು? ಟೂ ಓ ಕ್ಲಾಕಾ?
ಇದೆ ಸರ್.
ನೋಡಿ, ಇದೆರಡು ಫೈನಲ್ ಮಾಡಿದ್ದೀವಿ. ಇದರಲ್ಲಿ ನನಗೆ ಪಿಂಕ್ ಕಲರ್ ಈ ಶೇಡ್ ಇದೆಯಲ್ಲ, ಅದು ಗೋಲ್ಡನ್ ಕಲರ್ ಚೈನು, ಅದು ಇಷ್ಟ ಆಯಿತು. ನನ್ನ ಹಸ್ಬೆಂಡು ಕೂಡ ಅದು ಇಷ್ಟ ಆಯಿತು. ಸೊ ಅದನ್ನೇ ತೊಗೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿ ಸೆಲೆಕ್ಟ್ ಮಾಡ್ಕೊಂಡ್ವಿ. ನನಗೂ ಅದು ತುಂಬ ಇಷ್ಟ ಆಯಿತು. ಇನ್ನೊಂದು ಪೀಸ್ ಇದ್ದಿದ್ರೆ ನಾನು ತೊಗೊಳ್ತಿದ್ದೆ, ಬಟ್ ಅಲ್ಲಿ ಒಂದೇ ಪೀಸ್ ಇದ್ದಿದ್ದದು. ಹಾಗಾಗಿ ಅವಳಿಗೆ ಸೆಲೆಕ್ಟ್ ಮಾಡಿಕೊಂಡೆ ಅದನ್ನು. ನಮ್ಮ ಚಿನ್ನಮ್ಮನೂ ಕೂಡ ನನಗೂ watch ಬೇಕು, ನನಗೂ watch ಬೇಕು ಕೊಡಿಸಿ ಅಂತ ಕೂತ್ಕೊಂಡಿದ್ದಾಳೆ. ಬಂದಿದ್ದು ಆ್ಯಕ್ಚುಲಿ ಬಟ್ಟೆ ತೊಗೊಳ್ಳೋದಕ್ಕೆ ಅಂತ, ಆದರೆ watch ತೊಗೊಳ್ತಾ ಇದ್ದಾಳೆ. ಅವಳಿಗೆ ಟೈಮ್ ಕೂಡ ನೋಡೋದಕ್ಕೆ ಬರೋದಿಲ್ಲ, ಆದರೆ ಬೇಕೇ ಬೇಕಂತ ಅವಳಿಗೆ. ಅದು ಯಾವುದೋ ಒಂದು ಇಟ್ಕೊಂಡಿದ್ದಾಳೆ, ಅದು ಚೆನ್ನಾಗಿಲ್ಲ, ಅದೇ ಬೇಕು ಅದೇ ಬೇಕು ಅಂತಿದ್ದಾಳೆ. ಬಟ್ ಅದಕ್ಕಿಂತ ಚೆನ್ನಾಗಿರೋದು ಸ್ವಲ್ಪ ಚೆನ್ನಾಗಿ, ಅದಕ್ಕಿಂತ ದುಡ್ಡು ಜಾಸ್ತಿ ಇರೋದೇ ನಾವು ತಗೋ ಅಂದರೆ ಅವಳು ಕೇಳ್ತಾ ಇಲ್ಲ, ಅದೇ ಬೇಕು ಅಂತಿದ್ದಾಳೆ. ಅವ್ರ ಪಪ್ಪ ಹೆಂಗೆಂಗೋ ಮಾಡಿ ಕನ್ವಿನ್ಸ್ ಮಾಡಿದ್ರು. ಏನಂದರೆ ಕೊಡ್ಸೋದು ಕೊಡಿಸ್ತೀವಿ, ಸ್ವಲ್ಪ ಚೆನ್ನಾಗಿರೋದೇ ಕೊಡ್ಸೋಣ ಅಂತ ಹೇಳಿ. ಅದು ಹಾಕ್ಕೊಂಡ್ರೂ ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ, ಬಟ್ ಅವಳು ಅದೇ ಬೇಕು ಅಂತ ಹಠ ಮಾಡ್ತಿದ್ಲು. ಬಟ್ ಅವ್ರ ಪಪ್ಪ ಇರೋದ್ರಿಂದ ಸ್ವಲ್ಪ ಹೆಂಗೆಂಗೋ ಮಾಡಿ ಕನ್ವಿನ್ಸ್ ಮಾಡಿ ಒಪ್ಸಿದ್ರು. ನೋಡಿ, ತೋರಿಸ್ತಾ ಇದ್ದಾರೆ, ಇದರಲ್ಲಿ ಲೈಟ್ ಬರುತ್ತೆ, ಅಲಾರಾಮ್ ಬರುತ್ತೆ ಅಂತೆಲ್ಲ ಅವಳಿಗೆ ತೋರಿಸಿ ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ಅವಳು ಕನ್ವಿನ್ಸ್ ಆಗೋದು ತುಂಬಾ ಕಷ್ಟ. ನಾನಿದ್ದಿದ್ರಂತೂ ಆಗ್ತಾನೆ ಇರಲಿಲ್ಲ, ಅವರಿರೋದಕ್ಕೆ ಕನ್ವಿನ್ಸ್ ಮಾಡಿದ್ದಾರೆ. ನನಗೆ ಯಾಕೋ ಇತ್ತೀಚೆಗೆ ಪೇಷನ್ಸ್ ಲೆವೆಲ್ ಕಮ್ಮಿ ಆಗಿಬಿಟ್ಟಿದೆ, ನನ್ನ ಹಸ್ಬೆಂಡ್ಗೆ ಜಾಸ್ತಿ ಆಗಿಬಿಟ್ಟಿದೆ ನನಗಿಂತ. ನೋಡಿ ಯಾವ ರೀತಿ ಕನ್ವಿನ್ಸ್ ಮಾಡ್ತಿದ್ದಾರೆ ಅವಳನ್ನ ಅಂತ. ಅವಳ್ದು ಇನ್ನೊಂದು ಕೈಲಿ ಇಟ್ಕೊಂಡಿದ್ದಾಳಲ್ಲ, ಅದು ಬೇಕು ಅವಳಿಗೆ. ಬಟ್ ಅದಷ್ಟು ಚೆನ್ನಾಗಿಲ್ಲ, ಲುಕ್ಕು ಇಲ್ಲ. ಆದರೆ ಅವಳು ಹೇಳಿದ್ರೆ ಕೇಳ್ತಾ ಇಲ್ಲ. ಫೈನಲಿ ಏನೇನೋ ಮಾಡಿ ಕನ್ವಿನ್ಸ್ ಮಾಡಿ ಒಪ್ಸಿದ್ರು. ಇವಾಗ ತೊಗೊಳ್ತಾ ಇದ್ದೀವಿ. ಏನಂದರೆ ಅವ್ರ ಅಪ್ಪನ ಬಲವಂತಕ್ಕೆ ಅರ್ಧ ಮನಸ್ಸಿಂದ ಒಪ್ಕೊಂಡಿದ್ದಾಳೆ, ಇನ್ನೂ ಸಮಾಧಾನ ಆಗ್ತಾಯಿಲ್ಲ. ತುಂಬ ಪೂಸಿ ಹೊಡಿತಾ ಇದ್ದಾರೆ ಅವರು. ಇದು ಹಿಂಗಿದೆ ಹಂಗಿದೆ ಹಂಗೆ ಹಿಂಗೆ, ನಿಮ್ಮ ಮ್ಯಾಮ್ ಹೇಳಿದ್ದಾರೆ ಈ ಥರ watch ತೊಗೊಳ್ಬೇಕು ಅಂತ ಎಲ್ಲ ಅಂತ.
ಫೈನಲಿ ತೊಗೊಂಡ್ವಿ, ಎಲ್ಲ ಪ್ಯಾಕೆಲ್ಲ ಮಾಡಿಸಿದ್ವಿ. ಬಟ್ ಮಕ್ಕಳಿಗೆ ಬಟ್ಟೆ ತೊಗೊಳೋದಕ್ಕೆ ನಾವು ಸ್ವಲ್ಪ ಸಿಟಿ ಸೈಡ್ ಹೋಗಬೇಕಿತ್ತು. ಚಿಕ್ಕನ ಮನೇಲಿ ಬಿಟ್ಟು ಬಂದಿದ್ವಿ. ಸೊ ಈವ್ನಿಂಗ್ ಬೇರೆ ಆಗೋಯ್ತು. ನಿನ್ನೆನೂ ಹೀಗೆ ಬಿಟ್ಟೋಗಿದ್ವಿ, ಸ್ವಲ್ಪ ಅವಳು ಮಂಕಾಗ್ಬಿಟ್ಟಿದ್ಲು. ಹಾಗಾಗಿ ಬೇಡ, ಇನ್ನೊಂದು ದಿನ ಹೋದ್ರಾಯ್ತು ಅಂತ ಹೇಳಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಹೋಪ್ ಈ ವ್ಲಾಗ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you, bye.